ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಎಲ್ಲ ಆಟಗಾರ್ತಿಯರನ್ನ ಅಭಿನಂದಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿಯನ್ನ ಮಾಡ್ಕೋತಾ ಇದ್ದೀವಿ.
ಹಂಗೆ ಆಗ್ತಾ ಹೋಗ್ತಾ ಇರಿ, ಹಂಗೆ ಆಗ್ತಾ ಹೋಗ್ತಾ ಇರಿ.
ಈ ಒಂದು ಪಂದ್ಯಾವಳಿಯಲ್ಲಿ ಕ್ಯಾತಹಳ್ಳಿ ತಂಡದ ಆಟಗಾರ್ತಿಯರು ಉತ್ತಮವಾದಂತಹ ಆಟವನ್ನ ಪ್ರದರ್ಶಿಸಿ ಮೂರನೇ ಸ್ಥಾನಕ್ಕಾಗಿ ನಡೆದಂತಹ ಪಂದ್ಯದಲ್ಲಿ ವೀರೋಚಿತವಾದಂತಹ ಸೋಲನ್ನ ಪಡೆದಿದ್ದಾರೆ. ಸೊ ಅವರ ಆಟ ಅಮೋಘವಾಗಿತ್ತು. ಹಾಗಾಗಿ ಎಲ್ಲ ಕ್ರೀಡಾಭಿಮಾನಿಗಳು ಅವರ ಆಟವನ್ನ ಕಣ್ತುಂಬಿಕೊಂಡಿದ್ದಾರೆ. ಸೊ ಎಲ್ಲರೂ ಮತ್ತೊಮ್ಮೆ ಅವರನ್ನ ಒಂದು ಚಪ್ಪಾಳೆಯ ಮೂಲಕ ನಾವೆಲ್ಲರೂ ಕೂಡ ಅಭಿನಂದಿಸಿ ಅವರನ್ನ ಬೀಳ್ಕೊಡೋಣ ಅಂತ ಹೇಳಿ ನಾವೆಲ್ಲರೂ ಕೂಡ ಒಂದು ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಕರ್ನಾಟಕ ರಾಜ್ಯ ಖೋ ಖೋ ಸಂಸ್ಥೆಯ ಅಧ್ಯಕ್ಷರು ಹಾಗೂ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಗಣ್ಯರಿಂದ
ಉಡುಗೊರೆಗಳನ್ನ, ಟ್ರ್ಯಾಕ್ ಸೂಟ್ಗಳನ್ನ.